ವೆಚ್ಚದ್ದು ಏನೇನು ಕೊಟ್ಟಿದ್ದೀರಾ, ಏನಕ್ಕೋಸ್ಕರ ಇದು ಮಾಡ್ತಾ ಇದ್ದೀರಾ?
ತಡಿ ಒಂದು ನಿಮಿಷ, ನಾನು ನಿನ್ನೆ ಲಿಸ್ಟ್ ಮಾಡಿದ್ದೀನಿ.
24 ಲಕ್ಷ ರೂಪಾಯಿ ಸರ್, ನಾನು ಹೇಳ್ಬಿಡ್ತೀನಿ.
ಹೇಳ್ತೀನಿ ಹೇಳಿ.
24 ಲಕ್ಷ ರೂಪಾಯಿ ಬೆಂಚು.
ರೆಡಿನಾ ಸರ್? ಹೇಳಿ ಸರ್.
ಎಲ್ರಿಗೂ ನಮಸ್ಕಾರ. ಭಾಳ ಸಂತೋಷ ಆಗ್ತಾಯಿದೆ. ಇವತ್ತು ನಮ್ಮ ಗ್ರಾಮೀಣ ಪ್ರದೇಶದ ನಮ್ಮ ಅಮೃತನೋನಿ ಘಟಕ ಇರುವ ರಾಮೇನಕೊಪ್ಪ ಹಳ್ಳಿಯ ಸರ್ಕಾರಿ ಶಾಲೆಯನ್ನು ದತ್ತು ತಗೊಂಡು ಸುಮಾರು ಅಂದಾಜು 24 ಲಕ್ಷ ರೂಪಾಯಿ ಪೀಠೋಪಕರಣ ಮತ್ತು ಒಂದು ಸ್ಮಾರ್ಟ್ TV, ಹಾಗೆ 2 ಹೊಸ ಕೊಠಡಿಗಳ ನಿರ್ಮಾಣ, ಇದೆಲ್ಲ ಸೇರಿ ಸುಮಾರು ಅಂದಾಜು 24 ಲಕ್ಷ ರೂಪಾಯಿಯಲ್ಲಿ ಕಟ್ಟಡದ ನಿರ್ಮಾಣ ಆಗಿದೆ. ಇವತ್ತು ಮಾನ್ಯ ವಿದ್ಯಾಮಂತ್ರಿಗಳಿಂದ, ಶಿಕ್ಷಣ ಸಚಿವರಿಂದ ಉದ್ಘಾಟನಾ ಕಾರ್ಯಕ್ರಮ ನಡೆಯಲಿದೆ. ಗ್ರಾಮಸ್ಥರ, ಇಲ್ಲಿಯ ಶಾಲಾಭಿವೃದ್ಧಿ ಸಮಿತಿಯವರ ಅಪೇಕ್ಷೆಯಂತೆ, ಅಭಿಲಾಷೆಯಂತೆ ನಮ್ಮ ಒಂದು ಉದ್ದೇಶ ಇವತ್ತು ಈಡೇರಿದೆ. ಎಲ್ಲರ ಸಹಕಾರದೊಂದಿಗೆ ಭಾಳ ಸಂತೋಷ ಆಗ್ತಾ ಇದೆ.
ನಮ್ಮ ಶಾಲೆ ನಮ್ಮ ಜವಾಬ್ದಾರಿ.
ಕಲಿಯುವ ಮಕ್ಕಳಿಗೆ ಇಲ್ಲಿ ತುಂಬ ಅನುಕೂಲ ಆಗಲಿ. ಸುಮಾರು 100 ಚಿಲ್ಲರೆ ಮಕ್ಕಳು ನಮ್ಮ ಗ್ರಾಮೀಣ ಪ್ರದೇಶದ ಬಡ ವಿದ್ಯಾರ್ಥಿಗಳು ಅಂತಲೇ ಹೇಳಬೇಕು. ಅವರು ಇಲ್ಲಿ ಕಲಿತಾ ಇರುವಂಥ ಶಾಲೆ, ಅದರ ಅಭಿವೃದ್ಧಿ ಆಗಿರೋದು ತುಂಬ ಸಂತೋಷ ಆಗಿದೆ. ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅನ್ನೋ ಕಾರ್ಯಕ್ರಮದ ಅಡಿಯಲ್ಲಿ ನಮ್ಮ ವ್ಯಾಲ್ಯೂ ಸೋಷಿಯಲ್ ವೆಲ್ಫೇರ್ ಟ್ರಸ್ಟ್ ಅಡಿಯಿಂದ ಅಮೃತನೋನಿಯ ಸಹಸಂಸ್ಥೆ ಇದರಲ್ಲಿ ಇದೆಲ್ಲ ಕಾರ್ಯಕ್ರಮ ಚಟುವಟಿಕೆಗಳು ನಡೆದಿದೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಆಗ್ತಿದೆ.
ಏನು
<laughs> ಸುಮಾರು ಅಂದಾಜು 24 ಲಕ್ಷ ರೂಪಾಯಿ ಹತ್ರ ಖರ್ಚಾಗಿದೆ. Thank you. ನಾವು ಕಳೆದ ವರ್ಷ ನಮ್ಮ ಇಂಡಸ್ಟ್ರಿಯ ಬಲಭಾಗದ ಒಂದು ಸಣ್ಣ ಹಳ್ಳಿ ಬಸಾಪುರ ಅಂತೇಳಿ ಒಂದು 40 ಕಾರ್ಮಿಕರ ಮಕ್ಕಳು ಓದುವಂಥ ಹಳ್ಳಿಯ ಶಾಲೆ, ಅದರ ನವೀಕರಣದ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ವಿ. ಈಗ ಇನ್ನು ಇಲ್ಲಿ ರಾಮನಕೊಪ್ಪದ ಒಂದು ಉರ್ದು ಶಾಲೆ ಒಂದು ಕೊಠಡಿಯ ಲೀಕೇಜ್ ಇದೆ, ಅದು ಒಂದು ಸರಿ ಮಾಡಿಕೊಡ್ಬೇಕು ಅಂತಿದ್ದಾರೆ. ನಮ್ಮ ಇಂಡಸ್ಟ್ರಿ ಇರ್ತಕ್ಕಂಥ ಅಕ್ಕಪಕ್ಕದ ಗ್ರಾಮೀಣ ಶಾಲೆಗಳ ಒಂದು ಅಭಿವೃದ್ಧಿ ನಮ್ಮ ಸಂಸ್ಥೆಯಿಂದ ಆಗಿದೆ.
ಸ್ಥಳೀಯರಿಗೆ ನೆರವಾಗಿದೆ.
ಹೌದು, ಸ್ಥಳೀಯರಿಗೆ ಖಂಡಿತ ಖುಷಿ ಇದೆ.
ಮುಂದೆ ಮುಂದೆ ಇದು ಬೇರೆ ಬೇರೆ ಊರಿಗೂ ಇದೇ ಥರ
ಇಲ್ಲ ಅಂದರೆ ಬಡ ವಿದ್ಯಾರ್ಥಿಗಳಿಗೆ ಸುಮಾರು 85% ಮಾರ್ಕ್ಸ್ ಇರಬೇಕು. ಯಾವುದೇ ಕಾರಣಕ್ಕೂ ಪೋಷಕರು ಇದ್ದವರು ಅಥವಾ ಇಲ್ಲದೆ ಹೋದವರಿಗೆ ಫೀಸ್ ಕಟ್ಟಲಿಕ್ಕೆ ಆಗದೆ ಹೋದಂಥ ಸುಮಾರು 16 ಜನ ಮಕ್ಕಳು ಇವತ್ತು ನಮ್ಮ ಟ್ರಸ್ಟ್ ವತಿಯಿಂದ ಓದ್ತಾ ಇದ್ದಾರೆ. ಹೀಗೆ ಆ ವಿದ್ಯಾಭ್ಯಾಸಕ್ಕೆ ಸಹಕಾರ ಕೊಡುವಂಥ ಒಂದು ಒಳ್ಳೆಯ ಉದ್ದೇಶ ನಮ್ಮ ಹತ್ರ ಇದೆ. ನಮ್ಮ ಕಂಪನಿ ಇರುವ ಹಳ್ಳಿ ಆಗಿದ್ದರಿಂದ ಈ ಹಳ್ಳಿಯ ಮಕ್ಕಳಿಗೆ ಒಂದು ಇವತ್ತಿನ ಅವಶ್ಯಕತೆ ಇರುವಂಥ ಎಲ್ಲ ಸೌಲಭ್ಯನ ಒದಗಿಸ್ಕೊಡ್ಬೇಕನ್ನೋ ಆಸೆಯಲ್ಲಿ ಇದನ್ನೆಲ್ಲ ಮಾಡಿದ್ದೇವೆ.
Thank you.
ಧನ್ಯವಾದಗಳು.
ನಮ್ಮ
ಸರ್ ಅವರು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ.
ಹಿಂದೆ ಹಿಂದೆ
ಸರ್ ಹಾಗೆ ಇಟ್ಕೊಳ್ಳಿ ಸರ್, ಹಾಗೆ. ಎಲ್ಲರ ಸಮ್ಮುಖದಲ್ಲಿ ನೆರವೇರಿಸ್ತಾ ಇದ್ದಾರೆ ನಮ್ಮೆಲ್ಲರ ಪ್ರೀತಿಯ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಇಲಾಖೆಯ ಸಚಿವರಾದಂತಹ ಶ್ರೀಯುತ ಮಧು ಬಂಗಾರಪ್ಪನವರು. ಉದ್ಘಾಟನೆಯಲ್ಲಿ ಭಾಗಿಯಾಗಬೇಕು ಅಂತ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇವೆ. ಮಕ್ಕಳಿಗಾಗಿ ಒಂದು ವಿಶಿಷ್ಟವಾದಂತಹ ಸಮಾಜಮುಖಿ ಕಾರ್ಯವನ್ನ ಮಾಡಲಿಕ್ಕೆ ಒಂದು ನೂತನವಾದಂತಹ ಕಟ್ಟಡವನ್ನ ಈಗ ಲೋಕಾರ್ಪಣೆಗೊಳಿಸ್ತಾ ಇದ್ದಾರೆ ನಮ್ಮ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಇಲಾಖೆಯ ಸಚಿವರಾಗಿ ಸೇವೆಯನ್ನ.
ಸಮಾರಂಭವನ್ನ ಆಚರಿಸ್ತಾ ಇದ್ದೇವೆ.
ಇದು ಸ್ಕೂಲ್ ಬಿಲ್ಡಿಂಗ್ ಮೇಲ್ಗಡೆ ಇರೋದು ಎರಡು ಕೊಠಡಿ, ಪೀಠೋಪಕರಣ ಮತ್ತೆ ಫರ್ನಿಚರ್.
ದಯವಿಟ್ಟು ವೇದಿಕೆಗೆ ಆಗಮಿಸಿ ಆಸೀನರಾಗಬೇಕು ಅಂತ ವಿನಂತಿಯನ್ನ. ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ವಿಶೇಷ ಆಹ್ವಾನಿತರಾಗಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಶಿವಮೊಗ್ಗ ಮಹಾನಗರ ಪಾಲಿಕೆಯ ಆಯುಕ್ತರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಶಿವಳ್ಳಿಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತಹ ಶ್ರೀ ಕಾರ್ಯಕ್ರಮಕ್ಕೆ ಆಗಮಿಸಿ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರನ್ನು ಕೂಡ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ, ನಮ್ಮ ಶಾಲೆ ಸ್ವೀಕರಿಸಿ ಒಂದು ಅತ್ಯುತ್ತಮವಾದಂತಹ ಉತ್ತಮ ಗುಣಮಟ್ಟದ ಕಟ್ಟಡವನ್ನ ಇವತ್ತು ನಿರ್ಮಾಣವಾದ ಹೆಮ್ಮೆಯಾಗಿರುವಂತಹ ಅಮೃತ್ ನೋನಿಯ ಅಂಗಸಂಸ್ಥೆಯಾದಂತಹ ವ್ಯಾಲ್ಯೂ ಸೋಷಿಯಲ್ ವೆಲ್ಫೇರ್ ಟ್ರಸ್ಟ್ ನ ವತಿಯಿಂದ ಆ ಒಂದು ಕಟ್ಟಿರುವಂತಹ ಮಧು ಬಂಗಾರಪ್ಪ ಸರ್ ಅವರು. ಉದ್ಘಾಟನಾ ಸಮಾರಂಭದ ಸಭಾ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಇಂದು ಜೊತೆಯಾಗಿದ್ದೇವೆ. ಈ ಸಭಾ ಕಾರ್ಯಕ್ರಮದ ಪ್ರಾರಂಭವನ್ನ ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸ. ಗಾನ ಬೇಡುವೆ ಗೌರಿ ತನಯ, ಗಜವದನ ಬೇಡುವೆ ಗೌರಿ ತನಯ, ತ್ರಿಜಗವಂದಿತನೆ ಸುಜನರ ಪೊರೆವನೆ, ತ್ರಿಜಗವಂದಿತನೆ ಸುಜನರ ಪೊರೆವನೆ, ಗಜವದನ ಬೇಸಲು Amrit Noni Value Products Private Limited ನ ಮುಖ್ಯಸ್ಥರಾದಂತಹ
ನಮ್ಮ ಜವಾಬ್ದಾರಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಸ್ವಾಗತ ಮಾಡಬೇಕು ಅಂತ ಕೇಳ್ತೀನಿ, ಶ್ರೀನಿವಾಸ ಮೂರ್ತಿ ಅವರಿಗೆ ಕೇಳ್ತೀನಿ.
ಹಾಗೆ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂತಹ ಶ್ರೀಮತಿ ಶಾರದಾ ಪುರಾನಾಯಕ್ ಮಾನ್ಯ ಶಾಸಕರು, ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಘನ ಉಪಸ್ಥಿತಿ ವಹಿಸುವ ಅವರಿಗೆ ಸ್ವಾಗತ. ಹಾಗೆ ಶ್ರೀಯುತ ಕಡಿದಾಳ್ ಗೋಪಾಲ್ ಜಿಲ್ಲಾಧ್ಯಕ್ಷರು ಜೆಡಿಎಸ್ ಅಧ್ಯಕ್ಷರು ಅವರಿಗೂ ಕೂಡ ಸ್ವಾಗತ. ಶ್ರೀಯುತ ಕೃಷ್ಣಮೂರ್ತಿ ಹಾಗೆ ಆರಿಫ್ ಉನಿಸಾ ಗ್ರಾಮ ಪಂಚಾಯತಿ ಸದಸ್ಯರು ಅವರಿಗೂ ಕೂಡ ಸ್ವಾಗತ. ಶ್ರೀಯುತ ಜೊತೆ ಡಾಕ್ಟರ್ ಶ್ರೀನಿವಾಸ್ ಕಲ್ಯಾಣ ಕಾಂಗ್ರೆಸ್ ಮುಖಂಡರು ಹಾಗೂ MK Ramesh block.
ನಮಸ್ಕಾರ. ರಾಮೇನಕೊಪ್ಪ ಹಳ್ಳಿಯ ಸಹೋದರ ಸಹೋದರಿಯರೇ, ನನ್ನ ನೆಚ್ಚಿನ ಪ್ರೀತಿಯ ಬಹಳ ಸಂತೋಷ ಆಗ್ತಾ ಇದೆ, ಮನಸ್ಸಿಗೆ ಬಹಳ ಖುಷಿ ಆಗ್ತಾ ಇದೆ. ನನ್ನ ಜೀವನದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಇದು ಅಂತ ಭಾವಿಸಿದ್ದೇನೆ. ಇಲ್ಲಿ ಸಂತೋಷ ಆದಾಗ ಹಳೆ ನೆನಪು ಕೂಡ ನನಗೆ ಬರ್ತಾ ಇದೆ. ನಾನು ಸುಮಾರು 2009ರಲ್ಲಿ ಇಲ್ಲಿಗೆ ಬಂದಾಗ ನನ್ನ ಜಾಗ ಇಲ್ಲಿತ್ತು ಅಂತ ಒಂದೇ ಒಂದು ಕಾರಣಕ್ಕೆ ನಮ್ಮ ದೇಶದಲ್ಲೇ ಯಾರೂ ಮಾಡಿಲ್ಲದೆ ಇರ್ತಕ್ಕಂಥ ಹೊಸ ಕೃಷಿ, ಅದರ ಉತ್ಪಾದನೆ ಕಾರ್ಖಾನೆ ಘಟಕವನ್ನು ಪ್ರಾರಂಭ ಮಾಡಲಿಕ್ಕೆ ಒಂದು ಕನಸನ್ನು ಕಂಡೆ. ಆ ನಂತರ ಗೊತ್ತಾಯ್ತು, ಯಾವುದೇ ರೀತಿಯಲ್ಲೂ ಯೋಗ್ಯ ಇಲ್ಲದ ಜಾಗವನ್ನು ನಾನು ಆಯ್ಕೆ ಮಾಡಿಕೊಂಡಿದ್ದೇನೆ ಅಂತ. ಬಹಳ ಕಷ್ಟ ಆಯ್ತು ಆ ಸಂದರ್ಭದಲ್ಲಿ. ಆ ಸಂಕಷ್ಟದಲ್ಲಿ ನನ್ನ ಹಳ್ಳಿಯ ಗ್ರಾಮಸ್ಥರೆಲ್ಲರೂ ಒಂದೊಂದು ರೀತಿಯ ಅವರವರ ಇದಕ್ಕೆ ಸರಿಯಾಗಿ ನನಗೆ ಸಹಕಾರ ಸಲಹೆಯನ್ನು ಕೊಟ್ಟಿದ್ದೀರಿ. ಆ ಸಮಯದಲ್ಲಿ ಒಬ್ಬರ ಸಲಹೆ ಮೇರೆಗೆ ಅವತ್ತೂ ಕೂಡ ನಮ್ಮ ಗ್ರಾಮಸ್ಥರು ಕರೆಯುವ ಹಾಗೆ ಶಾರದಕ್ಕನೇ ಇಲ್ಲಿಯ ಗ್ರಾಮಾಂತರ MLA ಆಗಿದ್ರು. ಅವ್ರಿಗೆ ನೆನಪಿದೆಯೋ ಇಲ್ಲೋ ಗೊತ್ತಿಲ್ಲ. ಅವರ ಸೋದರ ಮಾವನ್ನು ಬಳಸಿಕೊಂಡು ವಾರಕ್ಕೆ 2 ಸಾರಿ ಆದ್ರೂ ಕನಿಷ್ಠ ಬೆಳಿಗ್ಗೆ 6:30 ಗಂಟೆಗೆ ಅವರ ಮನೆ ಕಾಫಿಗೆ ನಾನು ಇರ್ತಾ ಇದ್ದೆ. ಹೇಗಾದ್ರೂ ಮಾಡಿ ನನ್ನ ಗೇಟ್ ವರೆಗೆ ಒಂದು ರಸ್ತೆ ಮಾಡಿಕೊಡಿದ್ದೆ. ಯಾಕಂದ್ರೆ ಅಲ್ಲಿ ಒಂದು ಆಟೋ ಬರೋ ವ್ಯವಸ್ಥೆ ಕೂಡ ಇಲ್ಲಿ ಇರಲಿಲ್ಲ ಆವಾಗ, ವಿದ್ಯುತ್ ಸಂಪರ್ಕನೂ ಅಷ್ಟಕ್ಕಷ್ಟೇ ಆಗಿತ್ತು. ಆ ಸಂದರ್ಭದಲ್ಲಿ ಯಾವುದೇ ಅನುದಾನ ಇಲ್ಲದೆ ಹೋದಾಗಲೂ ಕೂಡ ಬಹುಶಃ ನನ್ನ ಕನಸು ಅವರಿಗೆ ಅರ್ಥ ಆಗಿರ್ಬೇಕು. ಹೇಗೋ ಮಾಡಿ ಒಂದು 5 ಲಕ್ಷ ರೂಪಾಯಿನ ಒಟ್ಟು ಮಾಡಿ ನನ್ನ ಕಾರ್ಖಾನೆಯ ಗೇಟ್ ವರೆಗೆ ಒಂದು ಜಲ್ಲಿ ರಸ್ತೆಗೆ ವ್ಯವಸ್ಥೆ ಮಾಡಿಕೊಟ್ಟಿದ್ರು, ಶುಭ ಹಾರೈಸಿದ್ರು. ಮೇಡಮ್, ಅವತ್ತು ನೀವು ಆ ನಿರ್ಧಾರ ತಗೊಳ್ಳದೆ ಹೋಗಿದ್ರೆ ಬಹುಶಃ ನನ್ನ ಕಾರ್ಖಾನೆ ಡೆವಲಪ್ ಮಾಡ್ಲಿಕ್ಕೆ ರಸ್ತೆನೇ ಇರಲಿಲ್ಲ. ನನಗೆ ಇದಕ್ಕೆ ಪ್ರತಿಯಾಗಿ ಏನೇ ಕೊಡ್ಲಿಕ್ಕೆ ಹೇಳಲಿಕ್ಕೆ ಆಗೋದಿಲ್ಲ. ಮನದಾಳದ ಅಭಿನಂದನೆ ಜೊತೆಗೆ ಸಾರ್ವಜನಿಕ ಸೇವಾ ಕ್ಷೇತ್ರದಲ್ಲಿ ಇರುವ ತಮಗೆ ಭಗವಂತ ಎಲ್ಲ ವ್ಯವಸ್ಥೆಯನ್ನ ಸೌಲಭ್ಯವನ್ನ ಮಾಡಿಕೊಡ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು ಮೇಡಮ್. ಇದು ಈ ರೀತಿ ಇರ್ಲಿಲ್ಲ, ಕೂತ್ಕೊಳ್ಳಿಕ್ಕೆ ವ್ಯವಸ್ಥೆ ಇರಲಿಲ್ಲ. ಅದು ಮತ್ತೆ ಸುಣ್ಣ ಬಣ್ಣ ಈ ರೀತಿಯ ಎಲ್ಲ ಸುಮಾರು 24 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಕಾರ್ಯಕ್ರಮ ಎಲ್ಲ ನಡೆದಿದೆ ಅಂತ ಹೇಳಲಿಕ್ಕೆ ಸಂತೋಷ ಆಗ್ತಾ ಇದೆ. ನನ್ನ ಹಳ್ಳಿಯ ಗ್ರಾಮಸ್ಥರ ಸಹಕಾರದ ಪಾಲಿದೆ, ಈ ಯಶಸ್ಸೆಲ್ಲ ಇವರಿಗೆ ಸೇರುತ್ತೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ.
ನನ್ನ ನೆಚ್ಚಿನ ಪ್ರೀತಿಯ ಮಕ್ಕಳ ಕಲಿಕೆಗೆ ಇದು ವ್ಯವಸ್ಥೆ ಆಗಲಿ, ಅವರ ಬದುಕು ಬಂಗಾರ ಆಗಲಿ, ವಿದ್ಯಾರ್ಥಿ ಜೀವನದ ನಂತರ ಕೂಡ ಎಲ್ಲ ರೀತಿಯ ಶ್ರೇಯಸ್ಸು ಅವರಿಗೆ ಸಿಗಲಿ ಅಂತ ಆಶಿಸ್ತಾ.
ಸಾಕಷ್ಟು ಸಮಾಜಮುಖಿ ಕಾರ್ಯಗಳನ್ನ ಶ್ರೀನಿವಾಸ ಮೂರ್ತಿ ಸರ್ ಮಾಡ್ತಾ ಇದ್ದಾರೆ. ಹೊಸ ಸೇರ್ಪಡೆ ಈ ನೂತನ ಕಟ್ಟಡ ಅವರ ಸಮಾಜಮುಖಿ ಕಾರ್ಯಗಳನ್ನ ಮಾಡೋದಕ್ಕೆ ಆ ಭಗವಂತ ಇನ್ನಷ್ಟು ಶಕ್ತಿಯನ್ನ ನೀಡಲಿ ಅಂತ ಪ್ರಾಸ್ತಾವಿಕ ನುಡಿಗಳನ್ನು ನೀಡಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೇವೆ. ನೋನಿಯ ಜೀವಾಳ ನೋನಿ ಹಣ್ಣು ಸರ್ ಹೇಳಿದ ಹಾಗೆ ಸೊ ಇವರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೆ. ಜೋರಾದ ಚಪ್ಪಾಳೆಯನ್ನು ನೀಡುವುದರ ಮುಖಾಂತರ ನಾವೆಲ್ಲರೂ ಸಹ ಉದ್ಘಾಟನೆಯಲ್ಲಿ ಭಾಗಿಯಾಗೋಣ. ಸಭಾ.
ಶಾಲೆ ಕೊಠಡಿಯ ಒಂದು ಉದ್ಘಾಟನೆ ಶ್ರೀಯುತ ಡಾಕ್ಟರ್ ಶ್ರೀನಿವಾಸ ಮೂರ್ತಿಯವರು ಹಾಗೂ ಅವರ ಧರ್ಮಪತ್ನಿಯವರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಇದು ನಾನು ಒಬ್ಬ ಶಿಕ್ಷಣ ಸಚಿವನಾದ್ಮೇಲೆ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅಂತ ಹೇಳಿ ಶುರು ಮಾಡಿದ್ವಿ. ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಆಗಬೇಕು. ಸರ್ಕಾರಿ ಶಾಲೆಯಲ್ಲಿ ನಂಗೆ ಗೊತ್ತಿಲ್ಲ ಡಾಕ್ಟರ್ ಎಲ್ಲಿ ಓದಿದ್ದು, ಡಾಕ್ಟ್ರೇ ಸರ್ಕಾರಿ ಶಾಲೆನಾ ಇಲ್ಲ ಕಾನ್ವೆಂಟಾ? ಸರ್ಕಾರಿ ಶಾಲೆ. ನೋಡಿ, ಸರ್ಕಾರಿ ಶಾಲೆ ಏನು ಕೆಪಾಸಿಟಿ ಇದೆ ಅಂದರೆ ಡಾಕ್ಟರ್ ಶ್ರೀನಿವಾಸ್ ಮೂರ್ತಿಯವರು ನೋಡಿ ಇದ್ದಾರೆ. ಅದು ಎಲ್ಲಿಂದ ಬರುತ್ತೆ ಹೃದಯ ಅಂತ ಹೇಳಿದ್ರೆ ಅಲ್ಲಿಂದ ಓದಿದಾಗ ಅಲ್ಲಿ ಬರ್ತದೆ. ಅದಕ್ಕೆ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅಂತೇಳಿ ಒಂದು ಕಾರ್ಯಕ್ರಮವನ್ನು ನಾವು ಮಾಡಿದ್ದೀವಿ. 500 ರೂಪಾಯಿಂದ ಹಿಡಿದು 5 ಕೋಟಿ ರೂಪಾಯಿನೂ ಕೊಟ್ಟಿದ್ದಾರೆ. ನಾವು 5 ಕೋಟಿ ಒಂದು ಕೊಠಡಿಯನ್ನು ಸನ್ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಬ್ಯಾಡಗಿಯಲ್ಲಿ ಮತ್ತು ನರೇಂದ್ರ ಸ್ವಾಮಿಯವರ ಕ್ಷೇತ್ರ ಮಳವಳ್ಳಿ ಅಲ್ಲೆಲ್ಲರೂ ಕೂಡ 5 ಕೋಟಿ, 5.5 ಕೋಟಿ, 6.5 ಕೋಟಿ ಖರ್ಚು ಮಾಡಿದ್ದಾರೆ. ಅವ್ರು ಯಾರು ಅಂತ ಹೇಳಿದ್ರೆ ಓಲ್ಡ್ ಸ್ಟೂಡೆಂಟ್ಸ್ ಅಸೋಸಿಯೇಷನ್ ಅವರೆಲ್ಲ ಸೇರಿ ಮಾಡಿರ್ತಕ್ಕಂಥದ್ದು. ತಾವು ತಮ್ಮ ಗ್ರಾಮದಲ್ಲಿ ಇಲ್ಲಿ ತಮ್ಮ ವ್ಯಾವಹಾರಿಕವಾಗಿ ಫ್ಯಾಕ್ಟ್ರಿನೂ ಕೂಡ ಇರೋದ್ರಿಂದ ನೀವು ಇಲ್ಲಿ ಮಾಡಬೇಕು ಅಂತ ಹೇಳಿ ಒಂದು ಆಸಕ್ತಿ ಬಂದಿದೆ. ಇವತ್ತು ನಮ್ಮ ಸರ್ಕಾರಿ ಶಾಲೆಗೆ ನೀವು ಸಹಕಾರವನ್ನು ಕೊಟ್ಟಿದ್ದೀರಿ. ನಮ್ಮ ಸರ್ಕಾರದ ವತಿಯಿಂದ ನಿಮಗೆ ವಿಶೇಷವಾಗಿ ವೈಯಕ್ತಿಕವಾಗಿ ಮಾನ್ಯ ಮುಖ್ಯಮಂತ್ರಿಗಳ ಪರವಾಗಿ, ಉಪಮುಖ್ಯಮಂತ್ರಿಗಳ ಪರವಾಗಿ, ಶಾಸಕರು ಮತ್ತೆಲ್ಲ ಈ ಕಡೆ ಭಾಗದ ಜನತೆ ಪರವಾಗಿ ನಿಮಗೆ ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ನಾವು ಹೇಳಬೇಕಾಗ್ತದೆ. ಯಾಕಂದ್ರೆ ಎಲ್ಲದೂ ಕೂಡ ಸರ್ಕಾರಿ ಶಾಲೆಗೆ ಎಲ್ಲದೂ ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ಸುಮಾರು 46,000 ಶಾಲೆ ಇದೆ ನನ್ನ ಇಲಾಖೆಯಲ್ಲಿ. ಅನುದಾನಿತ ಶಾಲೆನೂ ಸೇರಿದ್ರೆ ಸುಮಾರು 57,000 ಶಾಲೆ ಆಗ್ತದೆ. 57 ಲಕ್ಷ ಮಕ್ಕಳಿದ್ದಾರೆ.
ಈಗ ಮೊಟ್ಟೆ ಕತೆ ಹೇಳಿದರು ಶಾರದಪ್ಪ ಅವರು, ಮುಂಚೆ ಎಲ್ಲ ಒಂದು ಮೊಟ್ಟೆ ಕೊಡೋರು, ಮೊಟ್ಟೆ ತಿನ್ನದೇ ಇರೋರು ಬಾಳೆಹಣ್ಣು. ಈಗ ಡಿಮಾಂಡ್ ಜಾಸ್ತಿ ಆಗ್ಬಿಟ್ಟಿದೆ. ಈಗ ಕೋಳಿಗೆ ಮೊಟ್ಟೆ ಜಾಸ್ತಿ ಇಡು ಅಂತ ಹೇಳಕ್ ಸ್ಟಾರ್ಟ್ ಆಗ್ಬಿಟ್ಟಿದೆ ನಾವು. ಅದು ಪ್ರೊಡಕ್ಷನ್ ಜಾಸ್ತಿ ಮಾಡಬೇಕಲ್ಲ ಮತ್ತೆ. ಈಗ ಯಾಕಂದ್ರೆ ಮಕ್ಕಳಿಗೆ 3.5 ವರ್ಷಕ್ಕೆ ಹಿಂದಿನ ಸರ್ಕಾರದವರು ಬರೀ 4,500 ಟೀಚರ್ಸ್. ಡಾಕ್ಟರ್ ಶ್ರೀನಿವಾಸ ಮೂರ್ತಿಯವರು ಮತ್ತೆ ಅವರ ನಿಮ್ಮ ಎಲ್ಲ ತಂಡದವರು, ಅಂದ್ರೆ ನಿಮ್ಮ ಕೆಲಸ ಯಾರ್ಯಾರು ಮಾಡ್ತಾ ಇದ್ರೆ ಅವರೆಲ್ಲರೂ ಕೂಡ ಮಾಡಿ ಇಷ್ಟು ಮಟ್ಟಕ್ಕೆ ಬಂದಿದ್ರಿ. ಈ ಶಾಲೆಯ ಚಿಂತನೆಯನ್ನ ತಾವು ಇಟ್ಕೊಂಡಿದ್ರಿ, ಸರ್ಕಾರಿ ಶಾಲೆಗೆ ನೀವು ಅನುದಾನವನ್ನು ಕೊಟ್ಟಿದ್ರಿ. ಅದಕ್ಕೆ ಮತ್ತೊಮ್ಮೆ ನಿಮಗೆ ಧನ್ಯವಾದಗಳನ್ನು.
ನಾನು ಈ ಎಲ್ಲ ಆಕ್ಟಿವಿಟಿಯನ್ನ ನೋಡಿಬಿಟ್ಟು ನನಗೊಬ್ಬ ಹುಡುಗನ, ಇನ್ನೊಂದು ನಮಗೆ ನಮ್ಮ ಕಂಪನಿಗೆ ಒಂದು ಕಡ್ಡಾಯದ ವ್ಯವಸ್ಥೆಯಲ್ಲಿ ಈ ಕೆಲಸಗಳನ್ನ ಮಾಡಿಲ್ಲ, ನಮ್ಮ ಖುಷಿಗೋಸ್ಕರ ನಮ್ಮ
ಮಕ್ಕಳು ಇನ್ ಮುಂದೆ ಈ ಒಂದು ಸುಸಜ್ಜಿತವಾದಂತಹ ಕೊಠಡಿಯಲ್ಲಿ ಮೂರ್ತಿ ಸರ್ ಅವರಿಗೆ ಗೌರವ ಸಮರ್ಪಣೆಯನ್ನ ನಡೆಸ್ಕೊಡ್ಬೇಕು ಅಂತ ವಿನಂತಿಯನ್ನ ಮಾಡಿಕೊಂಡು ಒಂದು ಜೋರಾದ ಚಪ್ಪಾಳೆ ಕೊಡಬೇಕು ಡಾಕ್ಟರ್ ಶ್ರೀನಿವಾಸ್ ಮೂರ್ತಿ ಸರ್ ಅವರಿಗೆ. ವ್ಯಾಲ್ಯೂ ಸೋಷಿಯಲ್ ವೆಲ್ಫೇರ್ ಟ್ರಸ್ಟ್ ಹಾಗೂ ಶಾಲೆಯ ಎಲ್ಲ ಸಿಬ್ಬಂದಿಗಳು, ಗ್ರಾಮಸ್ಥರ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳು. ಜೋರಾದ ಚಪ್ಪಾಳೆಯೊಂದಿಗೆ ನಾವೆಲ್ಲರೂ ಸಹ ಧನ್ಯವಾದಗಳನ್ನ ಅರ್ಪಿಸೋಣ. ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಇಲಾಖೆಯ ಸಚಿವರಾದಂತಹ ಶ್ರೀಯುತ ಮಧು ಬಂಗಾರಪ್ಪ ಸರ್ ಅವರಿಗೆ ವತಿಯಿಂದ ಒಂದು ಗೌರವ ಸಮರ್ಪಣೆ. ವೇದಿಕೆಯಲ್ಲಿ ಏನೇ ಕೊಟ್ಟರು ಕೂಡ ಅತಿಥಿಗಳಿಗೆ ದೊಡ್ಡ ಗೌರವ, ಜೋರಾದ ಚಪ್ಪಾಳೆ, ಜೋರಾದ ಚಪ್ಪಾಳೆ ಕೊಡಬೇಕು, ಸಮರ್ಪಣೆಯನ್ನ ನಡೆಸ್ಕೊಡ್ಬೇಕು ಅಂತ ವಿನಂತಿಯನ್ನ. ಕಾರ್ಯಕ್ರಮದ ಮತ್ತೋರ್ವ.